ಜುಲೈ 1ನ್ನು ಹಿರಿಯ ನಾಗರಿಕ ದಿನವಾಗಿ ಆಚರಿಸಲು ಕೆಂಗೇರಿ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ಡಾಕ್ಟರ್ ನಿಶ್ಚಲಾನಂದ ಸ್ವಾಮೀಜಿ ಹೇಳಿದರು. ಪಾಂಡವಪುರ ಪಟ್ಟಣದ ಕನ್ನಡ ಸಾಹಿತ್ಯ ಭವನದಲ್ಲಿ ನಡೆದ ಡಾಮಡಹಳ್ಳಿ ಡಿ.ಎನ್. ಸ್ವಾಮಿಗೌಡರ ಹಿತೈಷಿ ಬಳಗದಿಂದ ನಡೆದ ಹಿರಿಯ ನಾಗರಿಕರ ಅಭಿನಂದನಾ ಸಮಾರಂಭದಲ್ಲಿ ಭಾಗವಹಿಸಿ ಆಶೀರ್ವಚನ ನೀಡಿ ಮಾತನಾಡಿದರು. ಪ್ರತಿಯೊಬ್ಬರು ಹಿರಿಯರನ್ನು ಗೌರವಿಸಿ ಅತ್ಯಂತ ಗೌರವದಿಂದ ಕಾಣಬೇಕು. ಯಾರ ಮನೆಯಲ್ಲಿ ಹಿರಿಯರು ಇರುತ್ತಾರೆಯೋ ಅವರ ಮನೆ ಮತ್ತು ಮನಸ್ಸು ಸಂತಸದಿಂದ ಇರುತ್ತದೆ. ಆದ್ದರಿಂದ ಜುಲೈ 1ರ ದಿನ ಹಿರಿಯರ ದಿನವಾಗಿ ಇಂದಿನಿಂದಲೇ ಮುಂದುವರಿಯಲಿ ಎಂದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಆದಿಚುಂಚನಗಿರಿ ಮಠದ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಪುರುಷೋತ್ತಮಾನಂದ ಸ್ವಾಮೀಜಿ ಆಶೀರ್ವಚನ ನೀಡಿ ಮಾತನಾಡಿ, ಸ್ವಾಮಿಗೌಡ ಅವರು ರೆಡ್ ಕ್ರಾಸ್, ಲಯನ್ ಸಂಸ್ಥೆ, ಇತರೆ ಸಂಘ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಸರಳ ವ್ಯಕ್ತಿತ್ವದ ಇವರಿಗೆ ನಮ್ಮ ಆಶೀರ್ವಾದ ಸದಾ ಇರುತ್ತದೆ ಎಂದು ತಿಳಿಸಿದರು. ಕರ್ನಾಟಕ ಸಂಘದ ಅಧ್ಯಕ್ಷ ಡಾಕ್ಟರ್ ಜಯಪ್ರಕಾಶ್ ಗೌಡ ಮಾತನಾಡಿ, ಸೇವೆಗಳನ್ನು ಯಾವ ರೂಪದಲ್ಲಿ ಬೇಕಾದರೂ ಮಾಡಬಹುದು. ಸ್ವಾಮಿಗೌಡರ ಸಾಮಾಜಿಕ ಸೇವೆ ಶ್ಲಾಘನೀಯ. ನಾಥ ಪರಂಪರೆ ಬಗ್ಗೆ ಎಲ್ಲರೂ ತಿಳಿಯಬೇಕು. ಸಮಾಜದ ಉನ್ನತಿಗೆ ಪೂಜ್ಯರ ಶ್ರಮ ಅಮೂಲ್ಯವಾದದ್ದು ಎಂದರು. ಮಾಜಿ ಶಾಸಕ ಜಿ.ಬಿ. ಶಿವಕುಮಾರ್ ಮಾತನಾಡಿ, ನಾನು ಎಂಎಲ್ಸಿ ಚುನಾವಣೆಗೆ ಸ್ಪರ್ಧಿಸಿದಾಗ ಸ್ವಾಮಿಗೌಡರು ಸೈಕಲ್ ತುಳಿದುಕೊಂಡು ನನ್ನ ಪರವಾಗಿ ಪ್ರಚಾರ ಮಾಡಿದ್ದರು. ಬಹಳ ಪ್ರೀತಿಯಿಂದಲೇ ಜನರನ್ನು ಸಂಪಾದಿಸಿದ್ದರು. ಪ್ರತಿ ಊರಿನಲ್ಲಿ ಇಂಥವರು ಇಬ್ಬರು ವ್ಯಕ್ತಿಗಳಿದ್ದರೆ ಇಡೀ ಗ್ರಾಮವೇ ಸ್ವಚ್ಛವಾಗಿ ಬಿಡುತ್ತದೆ ಎಂದರು. 1994ರಲ್ಲಿ ಆಡಳಿತ ಸರ್ಕಾರದ ಶಾಸಕನಾಗಿದ್ದರೂ ರೈತ ನಾಯಕ ಕೆ.ಎಸ್. ಪುಟ್ಟಣ್ಣಯ್ಯ ಅವರಗೂಡಿ ಹಲವಾರು ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತುತ್ತಿದ್ದೆ ಎಂದು ಜಿ.ಬಿ. ಶಿವಕುಮಾರ್ ಸ್ಮರಿಸಿಕೊಂಡರು. ಕಸಾಪ ಭವನದ ಮೇಲಂತಸ್ತಿನ ಕಟ್ಟಡಕ್ಕೆ ಸ್ಥಳದಲ್ಲೇ ದೇಣಿಗೆ ಸಂಗ್ರಹ. ಹೌದು, ಪಾಂಡವಪುರ ತಾಲೂಕು ಕನ್ನಡ ಸಾಹಿತ್ಯ ಭವನ ನಿರ್ಮಾಣಕ್ಕೆ ಈ ಹಿಂದೆ ಕೈಜೋಡಿಸಿದ್ದ ಅನೇಕ ಸಾಹಿತಿಗಳು, ದಾನಿಗಳು ಮತ್ತು ನಿರ್ಮಾಣದ ಹೊಣೆ ಹೊತ್ತ ಪರಿಷತ್ತಿನ ಎಲ್ಲ ಸದಸ್ಯರನ್ನು ಮೇಲಂತಸ್ತಿನ ಕಟ್ಟಡ ನಿರ್ಮಾಣಕ್ಕೆ ಮನವಿ ಮಾಡಿ ಕಟ್ಟಡ ನಿರ್ಮಾಣಕ್ಕೆ ಸ್ವತಃ 55,000 ರುಗಳನ್ನು ನೀಡುತ್ತೇನೆ, ದಾನಿಗಳು ತಮ್ಮ ಕೈಲಾದಷ್ಟು ಹಣ ನೀಡಿ, ಇಂದಿನಿಂದಲೇ ಈ ಕಾರ್ಯಕ್ಕೆ ಕೈಜೋಡಿಸಿ ಎಂದ ಕೂಡಲೇ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಅನೇಕರು 500, 1000, 5,000, 10,000 ರುಗಳಂತೆ ದಾನದ ರೂಪದಲ್ಲಿ 1,60,00,000 ರೂಪಾಯಿಗೂ ಅಧಿಕ ಹಣವನ್ನು ಸ್ವಾಮೀಜಿಯವರ ಸಮ್ಮುಖದಲ್ಲೇ ದಾನ ಮಾಡಿದರು. ಈ ವೇಳೆ ಕರ್ನಾಟಕ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಕೆ. ಜಯಪ್ರಕಾಶ್ ಗೌಡರು 25,000 ಬೆಲೆ ಬಾಳುವ ಸಿಮೆಂಟ್ ಕೊಡಿಸುತ್ತೇನೆ ಎಂದರು. ಶ್ರೀ ಪುರುಷೋತ್ತಮಾನಂದ ಸ್ವಾಮೀಜಿ ಅವರು 50,000 ರು ಸಹಾಯ ಮಾಡುವುದಾಗಿ ತಿಳಿಸಿದರು.
ತತ್ವಪದ ಹಾಡುವ ಮೂಲಕ ಹಳೇಬೀಡಿನ ಶಂಕರಪ್ಪ ಸ್ವಾಮೀಜಿಯವರು ಸ್ವಾಮಿಗೌಡರನ್ನು ಅಭಿನಂದಿಸಿದರು. ಈ ವೇಳೆ ಶತಾಯುಷಿಗಳಾದ ಹಿರಿಯ ನಾಗರಿಕರನ್ನು ಅಭಿನಂದಿಸಲಾಯಿತು. ಡಾಮಡಹಳ್ಳಿ ಸ್ವಾಮಿಗೌಡ ಮತ್ತು ದಂಪತಿಗಳು ಶ್ರೀಗಳಿಂದ ಆಶೀರ್ವಾದ ಪಡೆದುಕೊಂಡ ನಂತರ ಡಾಕ್ಟರ್ ನಿಶ್ಚಲಾನಂದ ಮಹಾಸ್ವಾಮೀಜಿಗಳ ಅಮೃತ ಹಸ್ತದಿಂದ ಕಲೆ, ಸಾಹಿತ್ಯ, ಶೈಕ್ಷಣಿಕ, ಸಾಂಸ್ಕೃತಿಕ ಚಟುವಟಿಕೆಗಳ ವೇದಿಕೆಯನ್ನು ಲೋಕಾರ್ಪಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಜನಪದ ವಿದ್ವಾಂಸ ಡಾಕ್ಟರ್ PK Rajashekhar, ಹಿರಿಯ ವೈದ್ಯ ಡಾಕ್ಟರ್ ಎಂ ಮಾಯಿಗೌಡ, ನಿವೃತ್ತ ಶಿಕ್ಷಕ ಚಂದ್ರಶೇಖರಯ್ಯ, ವಿಶ್ರಾಂತ ಪ್ರಾಂಶುಪಾಲರಾದ ಪ್ರೊಫೆಸರ್ ಬಿ ನಾರಾಯಣಗೌಡ, ಎಸ್ ನಾಗರಾಜು, ಕಸಾಪ ಅಧ್ಯಕ್ಷ ಮೇಣಗರ ಪ್ರಕಾಶ್, ಮಾಜಿ ಅಧ್ಯಕ್ಷ HR Dhanyakumar, dairy Huchegowda, S Lakshmegowda, ಯುವ ಸಾಹಿತಿ HC Dhananjaya ಇತರರಿದ್ದರು.
ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀಡೋ ವಿನಾಯಕ, ನೀ ಫಲದಾಯಕ ನೀಡೋ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯೆ ಪಾಲಿಪು ಎಮಗೆ ವಿನಾಯಕ, ವಿದ್ಯೆ ಪಾಲಿಪು ಎಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ.
ಹಾಗೆ ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪವನ್ನ ಅರ್ಪಿಸಬೇಕು ಅಂತ ಹೇಳಿ ವೇದಿಕೆಯ
ಹಾಗೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಇರುವಂತವರು ಹಾಗೆ ಪ್ರಧಾನ ಕಾರ್ಯದರ್ಶಿಗಳಾಗಿ ಕೆಲಸವನ್ನ ಮಾಡ್ತಿರುವಂತವರು. ಶ್ರೀ ಆದಿಚುಂಚನಗಿರಿ ಮಠ ಇದೇನಾದ್ರೂ ಚಿನ್ನದ ಗಿರಿ ಅಂತೇಳಿ ಖ್ಯಾತಿಯನ್ನ ಪಡ್ಕೊಂಡಿದೆ ಅಂದ್ರೆ ಅದಕ್ಕೆ ಪರಮಪೂಜ್ಯ ಜಗದ್ಗುರು ಯುಗಯೋಗಿ ಪದ್ಮಭೂಷಣ ಶ್ರೀ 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 ಡಾಕ್ಟರ್ ಬಾಲ ಗಂಗಾನಾಥ ಮಹಾಸ್ವಾಮೀಜಿಗಳು ಪ್ರಮುಖರು. ಅವರೊಟ್ಟಿಗೆ ಕೈ ಜೋಡಿಸುವಂತ ವ್ಯಕ್ತಿಗಳಲ್ಲಿ ಮೊದಲ ಸ್ಥಾನದಲ್ಲಿ ನಿಲ್ಲುವಂತ ವ್ಯಕ್ತಿ, ಮೊದಲ ವ್ಯಕ್ತಿ ಅಂದ್ರೆ ಪೂಜ್ಯ ಶ್ರೀ ಶ್ರೀ ಪುರುಷೋತ್ತಮಾನಂದ ಮಹಾಸ್ವಾಮೀಜಿಗಳು. ಆದಿಚುಂಚನಗಿರಿ ಮಠದ ಸರ್ವಾಂಗೀಣ ಬೆಳವಣಿಗೆಗೆ ತಮ್ಮದೇ ಆದಂತಹ ಕೊಡುಗೆಯನ್ನ ನೀಡಿ ಇಂದು ಪ್ರಧಾನ ಕಾರ್ಯದರ್ಶಿಗಳಾಗಿ ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್ನ ಕೆಲಸವನ್ನು ಮಾಡ್ತಿರುವಂತಹ ಶ್ರೀ ಪೂಜ್ಯ ಶ್ರೀ ಶ್ರೀ ಪುರುಷೋತ್ತಮಾನಂದ ಮಹಾಸ್ವಾಮೀಜಿಯವರಿಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತವನ್ನು ನಾನು ಕೋರ್ತೇನೆ. ಕೋಲಾರವರು 99 ವರ್ಷದ ಹಿರಿಯ ಜೀವ ಅವರ ಕಾರ್ಯಕ್ರಮ ಇದ್ದರೆ ಅವರಿಗೆ ಆತ್ಮೀಯವಾದಂತಹ ಸ್ವಾಗತವನ್ನು ಕೊಡ್ತೇನೆ. ಶ್ರೀ ಗಂಗಾಧರ್ ಬಿಶೆಟ್ಟರ್ ಅವರು, ಅವರ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಹಾಗೆ ಸಿ ಮರಿಗೌಡರವರು ಡಾಮಡಹಳ್ಳಿ, ನಾರಾಯಣಗೌಡರವರು ನಿವೃತ್ತ ನೌಕರ ಸಂಘದ ಅಧ್ಯಕ್ಷರು, ಶ್ರೀಯುತ ಕಾಳೇಗೌಡರವರು ಕಟ್ಟೇರಿ, ಇವರೆಲ್ಲರೂ ಸಹ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತವನ್ನು ಕೊಡ್ತಾ ಇವತ್ತು ಕಾರ್ಯಕ್ರಮದಲ್ಲಿ ವೇದಿಕೆ ಮುಂಭಾಗ ಉಪಸ್ಥಿತರಿರುವಂತಹ ಶ್ರೀಯುತ ಮಹಾದೇವೇಗೌಡ ಬೆಟ್ಟಳಿದವರು, ಖ್ಯಾತ ಪಾಂಡವಪುರ ತಾಲೂಕಿನ ಸಾಹಿತಿಗಳು, ಹಾಗೆ ಶ್ರೀಯುತ ಚಂದ್ರಶೇಖರ್ ಬೆಟ್ಟಳ್ಳಿ ಸಾಹಿತಿಗಳು, ಹಾಗೆ ಸ್ವಾಮಿಗೌಡರ ಎಲ್ಲ ಕುಟುಂಬ
ಒಂದು ಅಭಿನಂದನೆ ಅವ್ರಿಗೆ ಶುಭವನ್ನು ಕೋರೋಣ.
ನಮ್ಮ ನಿಮ್ಮ ಮನಸೊಂದಿರಬೇಕಾದರೆ ನಮ್ಮೂರಿಗಾದರೂ ಬರಬೇಕು, ನೀವು ನಮ್ಮೂರಿಗಾದರೂ ಬರಬೇಕು. ನಮ್ಮೂರಿಗೆ ನೀವು ಬರಬೇಕಾದರೆ ನಮ್ಮ ನಿಮ್ಮ ಮನಸೊಂದಿರಬೇಕು. ನಮ್ಮ ನಿಮ್ಮ ಮನಸೊಂದಿರಬೇಕಾದರೆ ನಮ್ಮೂರಿಗಾದರೂ ಬರಬೇಕು, ನೀವು ನಮ್ಮೂರಿಗಾದರೂ ಬರಬೇಕು. ತನು ಮನ ಧನವನ್ನು ಗುರುವಿಗೆ ಅರ್ಪಿಸಿ ಅಹಂಕಾರವನ್ನು ಬಿಡಬೇಕು. ತನು ಮನ ಧನವನ್ನು ಗುರುವಿಗೆ ಅರ್ಪಿಸಿ ಅಹಂಕಾರವನ್ನು ಬಿಡಬೇಕು. ಅಹಂಕಾರವನ್ನು ಬಿಡಬೇಕಾದರೆ ಹಮ್ಮಿನ ಮೂಲವ ಸುಡಬೇಕು. ಅಹಂಕಾರವನ್ನು ಬಿಡಬೇಕಾದರೆ ಹಮ್ಮಿನ ಮೂಲವ ಸುಡಬೇಕು. ನಮ್ಮೂರಿಗೆ ನೀವು ಬರಬೇಕಾದರೆ ನಮ್ಮ ನಿಮ್ಮ ಮನಸ್ಸೊಂದಿರಬೇಕು. ನಮ್ಮ ನಿಮ್ಮ ಮನಸ್ಸೊಂದಿರಬೇಕಾದರೆ ನಮ್ಮೂರಿಗಾದರೂ
ಬರಬೇಕು,
ನೀವು ನಮ್ಮೂರಿಗಾದರೂ
ಬರಬೇಕು.
ಧನ್ಯವಾದಗಳು ಸರ್. ಈ ಸಂದರ್ಭದಲ್ಲಿ ತುಂಬಾ ಒಂದು ಮಳೆ.
ಜಗದ್ಗುರು ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ದಿವ್ಯ ಚೈತನ್ಯಕ್ಕೆ ಶಿರಸಾ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಕುಮಾರ ಚಂದ್ರಶೇಖರನಾಥ ಮಹಾಸ್ವಾಮೀಜಿಯವರಿಗೆ ಭಕ್ತಿಪೂರ್ವಕವಾಗಿ ನಮಸ್ಕಾರಗಳು ಸಲ್ಲಿಸಿ, ಈ ದಿನ ಬಹಳ ಅರ್ಥಪೂರ್ಣವಾದಂತಹ ಒಂದು ವಿಸ್ಮಯವನ್ನ ಸೃಷ್ಟಿ ಮಾಡಿದಂಥ ದಿನ. ನಮ್ಮ ಅತ್ಯಂತ ಸರಳರು, ಶ್ರೀಸಾಮಾನ್ಯರಲ್ಲಿ ಶ್ರೀಸಾಮಾನ್ಯರಾಗಿ ಕಾಣುವಂತಹ ಡಾಮಡಹಳ್ಳಿ ಸ್ವಾಮಿಗೌಡರಿಗೆ ಅವರ ಹುಟ್ಟುಹಬ್ಬದ ದಿನದಲ್ಲಿ ಎಲ್ಲ ಹಿರಿಯರ ಸಮಕ್ಷಮದಲ್ಲಿ ಒಂದು ಗೌರವವನ್ನ, ಅಭಿನಂದನೆಯನ್ನ ಸಲ್ಲಿಸುವಂತಹ ಈ ಒಂದು ಶುಭ ವೇದಿಕೆಯಲ್ಲಿ ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪರಮಪೂಜ್ಯ ಶ್ರೀ ಶ್ರೀ ಪುರುಷೋತ್ತಮಾನಂದನಾಥ ಮಹಾಸ್ವಾಮೀಜಿಯವರಿಗೆ ಭಕ್ತಿಪೂರ್ವಕವಾಗಿ ನಮಸ್ಕಾರಗಳನ್ನ ಸಲ್ಲಿಸ್ತೇನೆ. ಹಾಗೆ ನಿಮಗೂ ಆಶ್ಚರ್ಯ ಆಗಿರ್ಬೋದು, ನನಗೆ ಬಹಳ ಆಶ್ಚರ್ಯ ಮತ್ತು ವಿಸ್ಮಯ. ಕಾರಣ ಎಲ್ಲ ಹಿರಿಯರು ನಮಗ್ ಗೊತ್ತಿರಲಿಲ್ಲ ಇವೆಲ್ಲ. ಸ್ವಾಮಿಗೌಡರಿಗೆ ಇಷ್ಟೊಂದು ನೆಟ್ವರ್ಕ್ ಇದೆ, ಇಷ್ಟೊಂದು ಬಹಳ ಪ್ರಬುದ್ಧತೆಯ ಮನುಷ್ಯ ಅಂತ ಗೊತ್ತಿರಲಿಲ್ಲ. ಇವತ್ತು ನಮ್ಮ ಜನಪದ ತಜ್ಞರು, ಜಾನಪದ ಜಂಗಮ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆದ್ರೆ ಸರ್ಕಾರ ಅವರಿಗೆ ಉನ್ನತ ಮಟ್ಟದಲ್ಲಿ ಗುರುತಿಸಬೇಕು ಇನ್ನೊಂದು ಅನ್ಸುತ್ತೆ ನನಗೆ. ನಮ್ಮ ಡಾಕ್ಟರ್ PK. Rajashekhar sir ಅವರು ಈ ನಾಡಿನ ಶ್ರೇಷ್ಠ ವಿದ್ವಾಂಸರು. ಅವರು ಇಲ್ಲಿ ಬಂದು ಭಾಗವಹಿಸಿ ಒಂದಷ್ಟು ಒಳ್ಳೆಯ ಮಾತುಗಳನ್ನ ಹೇಳಿದ್ರು, ಒಂದು ಒಳ್ಳೆಯ ಕಥೆನೂ ಕೂಡ ಹೇಳಿದ್ರಲ್ವಾ. ಈ ಸ್ವಾಮಿಗೌಡರು ಮತ್ತು ಹಿರಿಕರ ನಾಗರಿಕ ಸನ್ಮಾನದ ನೆನಪಿನಲ್ಲಿ ಆ ಒಂದು ಸಂದರ್ಭದಲ್ಲಿ ಒಂದು ಒಳ್ಳೆಯ ಮೆಸೇಜ್ ಅನ್ನು ಕೂಡ ಕೊಟ್ಟರು. ಅಂದ್ರೆ ಹಿರಿಯರ ಮುಂದಾಳತ್ವ ಇದ್ರೆ, ಹಿರಿಯರು ನಮ್ಮ ಮುಂದೆ ನಿಂತಿದ್ರೆ, ಹಿರಿಯರು ನಮ್ಮ ಅಕ್ಕಪಕ್ಕ ಇದ್ರೆ, ಹಿರಿಯರು ನಮ್ಮ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡಿದ್ರೆ ಏನೆಲ್ಲ ಆಗುತ್ತೆ ಅನ್ನೋದಕ್ಕೆ ಒಂದು ನಾರದನ ಉದಾಹರಣೆಯನ್ನು ಕೊಟ್ಟು ಬಹಳ ಅದ್ಭುತವಾಗಿ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟರು. ಹಾಗೆ ಮತ್ತೋರ್ವ ಹಿರಿಯರು ನಮಗೆ ಬಹಳ ಹೆಮ್ಮೆ. ಕಾರಣ, ಮಂಡ್ಯ ವಿಶ್ವವಿದ್ಯಾಲಯ ಪ್ರಾರಂಭವಾದ ಮೇಲೆ ಮಂಡ್ಯ ವಿಶ್ವವಿದ್ಯಾಲಯ ತನ್ನ ಘನತೆಯನ್ನು ಹೆಚ್ಚಿಸಿಕೊಳ್ಳಿಕ್ಕೆ ಈ ಜಿಲ್ಲೆಯ ಧೀಮಂತ ಸಾಂಸ್ಕೃತಿಕ ನಾಯಕ, ಹುಟ್ಟು ಹೋರಾಟಗಾರ, ಸಾಮಾಜಿಕವಾಗಿ ಸಾಂಸ್ಕೃತಿಕವಾಗಿ ಜಿಲ್ಲೆಯ ಅಭಿವೃದ್ಧಿ ವಿಷಯಗಳಲ್ಲಿ ಶಿಕ್ಷಣ, ಆರೋಗ್ಯ, ಅಭಿವೃದ್ಧಿ ಯಾವುದೇ ಇರಲಿ ಆ ವಿಷಯಗಳಲ್ಲಿ ಮುಲಾಜಿಲ್ಲದೆ ಅಧಿಕಾರಸ್ಥರನ್ನ ದಬಾಯಿಸಿ ಕೇಳುವಂತ ಒಂದು ಮನಸ್ಥಿತಿ ಅಂತ ಪ್ರೊಫೆಸರ್ ಜಯಪ್ರಕಾಶ್ ಗೌಡರಿಗೆ ಮಂಡ್ಯ ಯೂನಿವರ್ಸಿಟಿಯವರು ಗೌರವ ಡಾಕ್ಟರೇಟ್ ಅನ್ನು ನೀಡಿದಂತ ಸಂದರ್ಭದಲ್ಲಿ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಇಲ್ಲಿನ ಗೌರವವನ್ನು ಸ್ವೀಕರಿಸಿ ಸ್ವಾಮಿಗೌಡರ ಬಗ್ಗೆ ಮತ್ತು ಈ ವ್ಯವಸ್ಥೆಯ ಬಗ್ಗೆ ಬಹಳಷ್ಟು ಅದ್ಭುತವಾದಂತಹ ಮಾತುಗಳನ್ನ ಹೇಳಿದ್ರು. ಅಂದ್ರೆ ಒಂದಷ್ಟು ಎಲ್ರಿಗೂ ಇಲ್ಲಿ ಕುಳಿತಿರುವಂತ ಎಲ್ರಿಗೂ ಒಂದಷ್ಟು ಒಳ್ಳೆಯ ಭೋಜನ ಸಿಕ್ಕಿದೆ ಅಲ್ವಾ ನಮ್ಮ ಮೆದುಳಿಗೆ, ನಮ್ಮ ಆಲೋಚನೆಗೆ, ನಮ್ಮ ಕ್ರಿಯಾಶೀಲತೆಗೆ. ಅವರು ಕೂಡ ನಾನು ಗೌರವವನ್ನು ಸಲ್ಲಿಸ್ತೇನೆ. ಹಾಗೆ ಮತ್ತೊಬ್ಬರು ಅತ್ಯಂತ ನನಗೆ ಗೊತ್ತಿರಲಿಲ್ಲ ಅಷ್ಟು ಡೀಟೇಲ್ ಆಗಿ. ನಾವು ಮಂಡ್ಯದಲ್ಲಿ ಅಡಿಷನಲ್ DC ಇದ್ದಾಗ ಬೆಳಗ್ಗೆ ಸೈಕಲ್ ತಗೊಂಡು ಪಾರ್ಕಿಗೆ ಹೋಗ್ತಾ ಇದ್ದೆ. ಅವರು ಸ್ಕೂಟಲ್ಲಿ ಬಂದು ಅಲ್ಲಿ ಬಂದು ತೋಟಗಾರಿಕೆ ಇಲಾಖೆ ಎಲ್ಲ ಓಡಾಡ್ಕೊಂಡು ದೇವರಿಗೆ ನಮಸ್ಕಾರ ಮಾಡಿ, ಅಲ್ಲಿ ಮುನೇಶ್ವರ ದೇವಸ್ಥಾನ ಇದೆ, ಆ ದೇವಸ್ಥಾನಕ್ಕೆ ನಮಸ್ಕಾರ ಮಾಡಿ ಅಲ್ಲೆಲ್ಲ ಹೂ ಕಿತ್ಕೊಂಡು ಮನೆಗೆ ಹೋಗ್ತಿದ್ರು. ನಾನು ಬರೀ ಅವ್ರಿಗೆ ex-MLA ಅಂತ ಅನ್ಕೊಂಡಿದ್ದೆ. ಬಟ್ ಅವತ್ತು ಇವ್ರ ಮಾತುಗಳು ಕೇಳಿದಾಗ ಎಷ್ಟು ಎಲೆಮರೆ ಕಾಯಿ ಅಂತ ಇದಾರಪ್ಪ ನಮ್ಮ ಜಿಲ್ಲೆನಲ್ಲಿ. ಕೆಲವೆಲ್ಲ ಅಧಿಕಾರ ಹಣದ ದರ್ಪದಲ್ಲಿ ಮೆರೀತಾರೆ ಈ ಕಾಲದಲ್ಲಿ. ಎಂತೆಂಥ ಪುಣ್ಯಾತ್ಮ ಈ ಜಿಲ್ಲೆಯನ್ನ ಪ್ರತಿನಿಧಿಸಿದ್ದಾರೆ, ಎಂತೆಂಥ ಮೌಲ್ಯಗಳು ಇಟ್ಕೊಂಡಿದ್ದಾರೆ. GB Shivakumar sir ಅವರು ex-MLAಗಳಾಗಿ, ex-MLCಗಳಾಗಿ ಒಂದು ಪ್ರಬುದ್ಧ ಜನನಾಯಕರ ಮಗನಾಗಿ ಜಿಲ್ಲೆಗೆ ಕೀರ್ತಿ ತಂದು ಕೊಟ್ಟಿದ್ದಾರೆ. ಒಂದು ಒಳ್ಳೆ ಮಾತುಗಳನ್ನ ಹೇಳಿದ್ರು. ಅವ್ರ ಮಾತುಗಳು ಕೂಡ ಅದ್ಭುತವಾಗಿದ್ವು. ಅವ್ರಿಗೂ ಕೂಡ ಗೌರವ ಸಲ್ಲಿಸ್ತೇನೆ. ಹಾಗೆ ನಮ್ಮ PNG ಅವರು, ನಾವು ಈ ಒಂದು ಸಾಹಿತ್ಯ ಪರಿಷತ್ತನ್ನ ಕಟ್ಟಬೇಕಾದ್ರೆ ಈ ಸಾಹಿತ್ಯ ಪರಿಷತ್ ಭವನವನ್ನು ಕಟ್ಟಬೇಕು ಅಂತ ಹೇಳಿದ ಅದನ್ನೇ ವಿಸ್ಮಯ ಅಂತ. ಯಾಕಂದ್ರೆ ಇಂತಹ ಅಪರೂಪದ ಸಂಗತಿಗಳು ಯಾವಾಗಲೂ ನಡೀತಾ ಇರ್ಬೇಕಾಗುತ್ತೆ. ಇವತ್ತು ಹಿರಿಯರು ಬಿಟ್ಟು ಹೋಗ್ಬಿಟ್ರೆ ಸಮಾಜವನ್ನ, ಹಿರಿಯರು ದಾರಿ ತೋರುವಂತ ದಾರಿಯನ್ನ ಬಿಟ್ಟು ಹೋಗ್ಬಿಟ್ರೆ, ದಾರಿ ತೋರಿಸುವಂತ ಧೈರ್ಯವನ್ನು ಮಾಡ್ಲಿಲ್ಲ ಅಂದ್ರೆ, ನಾಲ್ಕಾರು ಕಿವಿ ಮಾತುಗಳನ್ನು ಕೂಡ ಯುವಕರಿಗೆ ಈ ಯುವ ಪಡೆಗೆ ಹೇಳಿಲ್ಲ ಅಂದ್ರೆ ಸಮಾಜವನ್ನ ಮುನ್ನಡೆಸಲಿಕ್ಕೆ ಬಹಳ ಕಷ್ಟ ಆಗುತ್ತೆ ಅಲ್ವಾ? ಅದಕ್ಕೆ ಹಿರಿಯರು ಬೇಕಾಗುತ್ತೆ ಈ ಸಮಾಜವನ್ನ ಮುನ್ನಡೆಸಲಿಕ್ಕೆ. ಅಂತ ಹಿರಿಯರ ಮಧ್ಯೆ ಕುಳಿತುಕೊಂಡು ಸಾಹಿತ್ಯ ಪರಿಷತ್ ಭವನದಲ್ಲಿ ಒಂದು ಅದ್ಭುತವಾದಂತಹ ಒಂದು ಸಂಗತಿಯನ್ನ, ಸಾಕ್ಷಿನ ನಿರ್ಮಾಣ ಮಾಡಿದ್ದೇವೆ. ಸ್ವಾಮಿಗೌಡರ ತವಕ ಏನ್ ಗೊತ್ತಾ? ಅವರು ವೈಯಕ್ತಿಕವಾಗಿ ಏನನ್ನು ಅಪೇಕ್ಷೆ ಪಡದೇ ಇದ್ರೂ ಕೂಡ ಇಲ್ಲಿ ಸಾಹಿತ್ಯ ಪರಿಷತ್ ಭವನ ಆಗುವ ಸಮಯದಲ್ಲಿ ಪಾಂಡವಪುರದ ಕೀರ್ತಿನ ಹೆಚ್ಚು ಮಾಡಬೇಕು ಅನ್ನೋ ಭಾವನೆಯಲ್ಲಿ ಎಲ್ಲರೂ ಸಂತೋಷ ಆಗಿರ್ಬೇಕು, ಸುಖವಾಗಿರ್ಬೇಕು ಅನ್ನೋ ಒಂದು ಭಾವನೆ, ಯಾರಾದ್ರೂ ಬಡವರು ಬಗ್ರು ಕಂಡ್ರೆ ಕನಿಕರ, ಸಿಂಪತಿ, ಅದ್ರ ಜೊತೆಗೆ ಅಪತಿ ಅಂತ ಕರಿತೀವಿ. ಸಿಂಪತಿ ಅಂದ್ರೆ ಸುಮ್ಮನೆ ಅಯ್ಯೋ ಪಾಪ ಅನ್ನೋದು, ಅದ್ರ ಜೊತೆಗೆ ಏನಾದ್ರು ಮಾಡಬೇಕು ಸಹಾಯವನ್ನ ಅನ್ನೋ ಭಾವನೆ, ಇವೆಲ್ಲವನ್ನ ಮೇಳೈಸಿ ಇವತ್ತು ಸ್ವಾಮಿಗೌಡರು ನಮ್ಮ ಎದುರಿಗೆ ಕಂಡು ಬರ್ತಾರೆ. ಆ ಒಂದು ಸ್ವಾಮಿಗೌಡರ ವ್ಯಕ್ತಿತ್ವ ಹಿರಿಯ ವ್ಯಕ್ತಿತ್ವ, ಎಲ್ಲರೂ ಕೂಡ ಇರಬೇಕಾಗುತ್ತೆ. ಸಮಾಜದ ಬಗ್ಗೆ, ಜನರ ಬಗ್ಗೆ ಕಾಳಜಿ ಇರಬೇಕಾಗುತ್ತೆ. ಆ ಕಾಳಜಿಯನ್ನ ಗೌರವಿಸುವ ಒಂದು ದಿನ ಇವತ್ತು. ಆ ಕಾಳಜಿಯನ್ನ ಗೌರವಿಸುವ ದಿನ. ಸ್ವಾಮಿಗೌಡರನ್ನ ಗೌರವಿಸ್ತಾ ಇದೀನಿ ಅನ್ನೋದು ಮುಖ್ಯ ಅಲ್ಲ. ಅಂತಹ ಕಾಳಜಿಯನ್ನ, ಅಂತಹ ನಿಷ್ಕಾಮ ಪ್ರೇಮವನ್ನ, ಸಮಾಜದ ಮೇಲಿನ ಪ್ರೀತಿಯನ್ನ, ಸಮಾಜದ ಬಗ್ಗೆ ಏನಂತೀವಿ ನಾವು, ತಡಪಡಿಕೆ ಅಂತೀವಿ ಅಥವಾ ಆ ಒಂದು ಭಾವನೆ ಅಂತೀವಿ. ಆ ಒಂದು ಭಾವನೆಗೆ ಇವತ್ತು ಗೌರವ ಕೊಡುವಂಥದ್ದು. ಇನ್ನು ಶ್ರೀಮಠದಿಂದ ಭಕ್ತರು ಕೊಟ್ಟಿರೋ ದುಡ್ಡಲ್ಲ, ನಾನು ದುಡ್ಡು ಕೊಡ್ತೀನಿ. ಯಾಕೆ ನನಗೆ ಸ್ಯಾಲ್ರಿ ಬರ್ತಾ ಇದೆ, ಇನ್ನೂ ರಿಸಿಗ್ನೇಷನ್ ಇನ್ನೂ ಫೈನಲ್ ಆಗಿಲ್ಲ, ಅದು ಸ್ಯಾಲ್ರಿ ಬರ್ತಾ ಇದೆ. ಆ ಸ್ಯಾಲ್ರಿ 50,000 ರೂಪಾಯಿಗಳನ್ನ ಕೊಡ್ತೀನಿ. ದಯವಿಟ್ಟು, ಯಾಕೆ ನಮ್ಮ ಮಠಕ್ಕೆ ಬಡತನ ಇದೆ, ನಾನು ಕೊಡುವಷ್ಟು ದೊಡ್ಡ ವ್ಯಕ್ತಿ ಅಲ್ಲ, ನಮ್ಮ ಮಠಕ್ಕೆ ಬಡತನ ಇದೆ. ನೀವು ಕೊಟ್ಟ ಅಕ್ಕಿ ತಗೊಂಡಾಗ ಅನ್ನ ಕೊಡ್ತಾ ಇದ್ದೀನಿ ಎಲ್ರಿಗೂ. ಆದರೆ ನನಗೆ ಬರುವಂತ ಏನು ನಾನು ವರ್ಕ್ ಮಾಡಿದ್ದ 24 ವರ್ಷ ಅದ್ರಲ್ಲಿ ಬರೋದ್ರಲ್ಲಿ 50,000 ರೂಪಾಯಿ ದುರಹಂಕಾರ ಅನ್ಕೋಬೇಡಿ ಪ್ಲೀಸ್, ಇದಾಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಅಷ್ಟೇ. 50,000 ರೂಪಾಯಿಗಳನ್ನ ನಿಮ್ಮ ಕೈಲಿ ಕೊಡ್ತೀನಿ. ಇವತ್ತಿನ ಅಧ್ಯಕ್ಷರು ಪ್ರಕಾಶ್ ಕೈಲಿ ಎಲ್ಲರ ಹತ್ರ ಭಿಕ್ಷೆ ಎತ್ತನ, ಯಾವತ್ತಾದ್ರೂ ಕರೀರಿ, ಒಂದ್ 3 ದಿವಸ ಇಲ್ಲೇ ಉಳ್ಕೊಂತೀನಿ. ನಾನು ಮೊದಲೇ ಹೇಳ್ತಾ ಇದ್ದೆ, ನನಗೆ ಏನಾಗ್ತದೆ ಅಂತ ಗೊತ್ತಿರಲಿಲ್ಲ ಮುಂದೆ. ಅವಾಗೆಲ್ಲ ಭಾಷಣ ಹೇಳ್ತಾ ಇದ್ದೆ ಅಶೋಕ್ ಕಮಿಷನ್ದಾಗ, ನಾನು ಇಲ್ಲಿ ಉಳ್ಕೋಬೇಕು, ಮಲ್ಕೋಬೇಕು, ಮಲ್ಕೋಬೇಕು ಅಂತ ಅಂತ ಅನಿಸುತ್ತೆ ಈ ನೆಲವನ್ನು ನೋಡಿದಾಗ ಅಂತ. ಹಾಗಾಗಿ ದಯವಿಟ್ಟು ಎಲ್ಲರೂ ಸಹಕಾರ ಕೊಡಿ. ಇವತ್ತು ಸಂಕಲ್ಪ ಮಾಡೋಣ, ಮುಂದಿನ ಒಂದು ವರ್ಷದೊಳಗಾಗಿ ಇದ್ರ ಮೇಲ್ಗಡೆ ಹಾಲು ಆಗಲೇಬೇಕು, ಇದ್ರ ಮೇಲ್ಗಡೆ ಹಾಲು ಆಗಲೇಬೇಕು. 5 ರೂಪಾಯಿ ಕೊಡ್ತಿರೋ, 10 ರೂಪಾಯಿ ಕೊಡ್ತಿರೋ, ಎಷ್ಟಾದ್ರೂ ಕೊಡಿ, ಎಲ್ಲವೂ ಸಮಾನವಾಗಿ ಸ್ವೀಕರಿಸ್ತೀವಿ. 5 ಲಕ್ಷ ಕೊಟ್ಟರು ಗ್ರೇಟ್, 50 ರೂಪಾಯಿ ಕೊಟ್ಟರು ಲೆಸ್ ಅಂತ ಅಲ್ಲ, ಎಲ್ಲರೂ ಸಮಾನ. ಯಾಕೆಂದ್ರೆ ಅವ್ರ ಬಾಯಿಗೆ ಬಂದಿದೆ, ಅವರು ಕಟ್ಟುವ ವ್ಯಕ್ತಿ, ಕೆಡವ ವ್ಯಕ್ತಿ ಅಲ್ಲ. ತಿಳ್ಕೊಳ್ಳಿ, ನಿಮ್ಗೆ ಗೊತ್ತಿರಲಿ, ಜಯಪ್ರಕಾಶ್ ಅವರು ಕಟ್ಟುವ ವ್ಯಕ್ತಿ, ಕೆಡವ ವ್ಯಕ್ತಿ ಅಲ್ಲ. Is a constructor, not a destructor. ಮಂಡ್ಯಕ್ಕೊಂದು ಗೌರವ ಕಟ್ಟಿಕೊಟ್ಟಿದ್ದಾರೆ. ಬೆಳಿಗ್ಗೆ 8 ಗಂಟೆಗೆ ಬರ್ತಾರೆ ತಿಂಡಿ ತಿನ್ಕೊಂಡ್ರಲ್ಲಿ ಕೆಲಸ ಮಾಡ್ಲಿಕ್ಕೆ. ಅನೇಕರು ಟೀಕೆ ಮಾಡ್ತಾರೆ, ಮಾಡ್ಕೊಳ್ಳಿ ಬಿಡಿ, ಟೀಕೆ ಮಾಡಕ್ಕೆ ಹೆದರಬಾರ್ದು. ಟೀಕೆಗಳು ಇರ್ಬೇಕಾಗುತ್ತೆ. ನಮ್ಮನ್ನು ಟೀಕೆ ಮಾಡ್ತಾರೆ ಗೊತ್ತಾ ಅಲ್ವಾ, ನಮ್ಮನ್ನು ಟೀಕೆ ಮಾಡ್ತಾರೆ, ಹೆದರ್ಕೋಬಾರ್ದು ಅಷ್ಟೇ. ಟೀಕೆ ಸಕಾರಾತ್ಮಕವಾಗಿ ಸ್ವೀಕರಿಸಿ ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಹೋಗೋಣ. ಇವತ್ತು ನಮ್ಮ ನಿಜವಾದ ಕಾಲಭೈರವ ಪರಮ ಪೂಜ್ಯ ಪುರುಷೋತ್ತಮಾನಂದನಾಥ ಸ್ವಾಮೀಜಿಯವರು. ಹಾಗಾಗಿ ಜುಲೈ 1 ವೈದ್ಯರ ದಿನ, ಜುಲೈ 1 ನಮಸ್ಕಾರ, ನೀಲಕಂಠೇಗೌಡರ ಒಂದು ಜನ್ಮದಿನ. ಈ ದಿನ ಈ ಕಟ್ಟಡದ ಬಿ ವೈ ನೀಲೇಗೌಡರ ದಿನ. ಈ ಕಟ್ಟಡಕ್ಕೆ ಒಂದು ಮತ್ತೊಂದು ಮಹಡಿ ಮರುಜೀವಂತ ಮಹಡಿ ಬರುವಂತಹ ಒಂದು ದಿನವಾಗಲಿ. ಭಗವಂತ ಶ್ರೀ ಕಾಲಭೈರವೇಶ್ವರ ಮಹಾವೀರ ಪಂಚಗಣಪತಿ ಸ್ವಾಮಿ ಆಶೀರ್ವಾದವನ್ನ ಮಾಡಲಿ, ಹೆಚ್ಚಿನ ಶಕ್ತಿ ತುಂಬಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ನಮ್ಮ ಸ್ವಾಮಿಗೌಡರು ಇವತ್ತು 70ರ ವಯಸ್ಸಿಗೆ ಬಂದು 71ನೇ ವಯಸ್ಸಿಗೆ ಕಾಲಿಡ್ತಾ ಇದ್ದಾರೆ. ಬಹಳ ಚೆನ್ನಾಗಿದ್ದಾರೆ, ನಗುಮುಖದ ವ್ಯಕ್ತಿ, ನಿಷ್ಕಲ್ಮಶ ವ್ಯಕ್ತಿಗಳು. 1,000 ರೂಪಾಯಿಗಳನ್ನ ಘೋಷಣೆ ಮಾಡಿದ್ದಾರೆ.
ದಯಮಾಡಿ ಸನ್ಮಾನ ಮಾಡುವಂತವರಿಗೆ ವಿನಂತಿಸ್ಕೊಳ್ತೀವಿ. ಇನ್ನೇನು ಕಾರ್ಯಕ್ರಮ ಮುಕ್ತಾಯ ಬರುತ್ತೆ. ಸ್ವಾಮೀಜಿಯವರ ಮಾತುಗಳು ಮುಗಿದ ನಂತರ ಸನ್ಮಾನಿತರಿಗೆ ಸನ್ಮಾನವನ್ನ ಇರುತ್ತೆ. ದಯವಿಟ್ಟು ಇವಾಗ ಇಂಡಿವಿಜುವಲ್ ಆಗಿ ಸನ್ಮಾನ ಮಾಡಬಾರ್ದು ಅಂತೇಳಿ ವಿನಂತಿಸ್ಕೊಳ್ತೀವಿ. ಏನಾದರೂ ಸ್ವಾಮೀಜಿಯವರು ಕೇಳ್ಕೊಂಡಿದ್ದಾರೆ, ನಿಶ್ಚಲಾನಂದ ಸ್ವಾಮೀಜಿಯವರು ಅವ್ರು ಏನ್ ಮನ್ಸು ಮಾಡ್ತಾರೋ ಅದು ನಿಜ ಆಗ್ಬಿಡುತ್ತೆ. ಹಾಗಾಗಿ ಮುಂದಿನ ಸಾಲಿನಲ್ಲಿ ಕಟ್ಟಡ ಮೇಲ್ಗಡೆ ಆಗ್ಲಿ ಅಂತೇಳಿ ಹೇಳಿದ್ದಾರೆ. ಅವರೇ 50,000 ರೂಪಾಯಿಯನ್ನು ಕೊಟ್ಟು ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ಈಗ ಕೆಲವರೆಲ್ಲ ಕೊಡ್ತಾ ಇದ್ದಾರೆ. ಖಂಡಿತ ಅದಾಗುತ್ತೆ, ಅವರ ಕನಸು ನನ್ಸಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನೋಡಿ ಅವರು
ನೋಡಿ, ಇಲ್ಲಿ ಪ್ರೊಫೆಸರ್ ಹೇಳ್ತಾ ಇದ್ದಾರೆ ಜಯಪ್ರಕಾಶ್ ಗೌಡರು, ಅವರು 25,000 ರೂಪಾಯಿಗಳ ಒಂದು ಸಹಾಯವನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ.
ನಮ್ಮ ಜಯಪ್ರಕಾಶ್ ಗೌಡ್ರು 25,000 ರೂಪಾಯಿಗಳನ್ನ ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ತುಂಬಾ ಸಂತೋಷದ ವಿಚಾರ. ಇನ್ನು ಕೊಡಗೈ ದಾನಿಗಳಿದ್ದಾರೆ ಖಂಡಿತ.
ಇಲ್ಲ ಸ್ನೇಹಿತರೆ, 25,000 ರೂಪಾಯಿಗೆ ಆಗುವಷ್ಟು ಸಿಮೆಂಟ್ ಅನ್ನು ನಾನು ಮಂಡ್ಯದಿಂದ ಕಳಿಸ್ಕೊಡ್ತೇನೆ, ಸನ್ಮಾನ್ಯ ಚಂದ್ರಶೇಖರ್ ಅವರು ಹೇಳ್ತಾರೆ.
ನೋಡಿ ಸ್ವಾಮೀಜಿಯವರು ಎಷ್ಟು ಜಯಪ್ರಕಾಶ್ ಗೌಡ್ರು ಏನ್ ಮನ್ಸು ಮಾಡ್ತಾರೋ ಅದನ್ನ ಮಾಡೇ ಮಾಡ್ತಾರೆ. ನೋಡಿ, ಸ್ವಾಮೀಜಿಯವರಿಗೆ ಒಂದು ದೊಡ್ಡ ಸನ್ಮಾನವನ್ನ ಮಾಡಿದ್ರು ಮಂಡ್ಯದಲ್ಲಿ. ಆ ಸಂದರ್ಭದಲ್ಲಿ ನಿಶ್ಚಲಾನಂದ ಸ್ವಾಮೀಜಿಯವರಿಗೆ ಹೇಳಿದ್ರು, ನಿಮ್ಗೆ ಒಂದು ಕಾರಿನ ಅವಶ್ಯಕತೆ ಇದೆ, ಒಂದು ಕಾರನ್ನ ಮಾಡ್ಕೊಡ್ತೀವಿ ಅಂತ ಹೇಳಿ. ಆವಾಗ ಸ್ವಾಮೀಜಿಯವರು ಕೇಳ್ಕೊಂಡ್ರು, ಕಾರ್ ಇರ್ಲಿ, ಒಂದು ಬಸ್ಸಿನ ವ್ಯವಸ್ಥೆ ಮಾಡಿ ಅಂತ. ಅದು ಆಗ್ಲಿ ಅಂತ ಹೇಳಿ ಬಹಳ ಸಂತೋಷದಿಂದ ಒಪ್ಕೊಂಡು ಎಲ್ಲರ ಒಂದು ಸಹಕಾರದಿಂದ ಒಂದು ಬಸ್ಸು ಒಂದು ಕಾರು ಎರಡನ್ನೂ ಕೂಡ ಆ ನಿಶ್ಚಲಾನಂದ ಸ್ವಾಮೀಜಿಯವರ
ಎಲ್ಲ ರೂಪಗಳ ಸೇವೆಯನ್ನು ಮಾಡಿ ಇವತ್ತು ನಮ್ಮೆಲ್ಲರನ್ನು ಸಲಹುತ್ತಿರುವಂಥ ಜಗದ್ಗುರು ಡಾಕ್ಟರ್ ಶ್ರೀ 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 ಬಾಲಗಂಗಾಧರನಾಥ ಮಹಾಸ್ವಾಮಿಗಳ ಪವಿತ್ರಾತ್ಮಕ್ಕೆ ನಮಸ್ಕರಿಸಿ, ಅವರ ಕರಕಮಲ ಸಂಜಾತರಾದಂಥ ಈಗಿನ ಜಗದ್ಗುರು ಡಾಕ್ಟರ್ ಶ್ರೀ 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 ನಿರ್ಮಲಾನಂದ ಮಹಾಸ್ವಾಮೀಜಿಯವರಿಗೂ ವಂದಿಸಿ, ಇವತ್ತು ನಮ್ಮ ಈ ಸುಂದರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈಗಾಗಲೇ ಆಶೀರ್ವಚನವನ್ನು ಮಾಡಿರುವಂಥ ಶ್ರೀ ನಿಶ್ಚಲಾನಂದ ಮಹಾಸ್ವಾಮೀಜಿಯವರೇ, ಸಾಹಿತಿಗಳಾದ ಶ್ರೀ ಜಯಪ್ರಕಾಶ್ ಗೌಡ್ರೆ, ಸ್ವಾಮಿಗೌಡ್ರೆ, ಈಗಾಗಲೇ ನಿಮ್ಮೆಲ್ಲರಿಗೂ ಸ್ವಾಮಿಗೌಡರ ವ್ಯಕ್ತಿತ್ವವನ್ನು ಬಹಳಷ್ಟು ವಿದ್ವಾಂಸರು ಬಹಳ ಚೆನ್ನಾಗಿ ಅವರ ಸೇವೆಯನ್ನು ಕೊಂಡಾಡಿದ್ದಾರೆ. ಮಾನವ ಜನ್ಮ ಬಹಳ ಶ್ರೇಷ್ಠವಾದದ್ದು. ಈ ಮಾನವ ಜನ್ಮ ಶ್ರೇಷ್ಠವಾದದ್ದು ಅಂತಂತೆ ಆಗಬೇಕಾದ್ರೆ ಅವರು ಹೆಚ್ಚಿನ ಸೇವೆ ಮಾಡಿದರೆ ಮಾತ್ರ ಆ ಒಂದು ಕೀರ್ತಿ ಬರ್ತದೆ. ಅದಕ್ಕೋಸ್ಕರನೇ ನಮ್ಮ ವೇದಗಳು ಹೇಳೋದು ಸೇವಾ ಹಿ ಪರಮೋ ಧರ್ಮ. ಸೇವೆಯಿಂದಲೇ ಶ್ರೇಷ್ಠತೆಯನ್ನ, ಅದು ನಮ್ಮ ಧರ್ಮ, ಮನುಷ್ಯನ ಧರ್ಮ ಅಂದರೆ ಸೇವೆ ಮಾಡೋದು. ಆದ್ದರಿಂದ ಅಂಥ ಧರ್ಮವನ್ನ, ಅಂಥ ಕಾರ್ಯವನ್ನ ಮಾಡಿ ಸ್ವಾಮಿಗೌಡರು ನಿಮ್ಮೆಲ್ಲರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಇಲ್ಲಿ ನೋಡಿದ್ರೆ ಈ ಒಂದು ಸಭೆಯಲ್ಲಿ ಎಲ್ಲರೂ ಹಿರಿಯ ನಾಗರಿಕರೇ ಇರೋದು. ನನ್ನಿಂದ ಹಿಡಿದು ನನಗೂ 80 ವರ್ಷ, ನೀವ್ಯಾರು ಎಷ್ಟು ವರ್ಷ ಅಂತ ಗೊತ್ತಿಲ್ಲ. ಎಲ್ಲರೂ ನನಗಿಂತೂ ಮೀರಿದಂಥ ಹಿರಿಯರಿದ್ದಾರೆ. ಎಲ್ಲರೂ ಸ್ವಾಮಿಗಳನ್ನ ಕೊಂಡಾಡ್ತಾ ಇದ್ದಾರೆ ಅಂದರೆ ಅವರ ಒಂದು ಸೇವೆ ಸಾರ್ಥಕವಾಗಿದೆ. ಸಮಾಜದಲ್ಲಿ, ನಮ್ಮ ಈ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಮತ್ತು ಬೇರೆ ಬೇರೆ ಸೇವಾ ಕಾರ್ಯಗಳಲ್ಲಿ ಅವರು ತಮ್ಮನ್ನು ತಾವು ತೊಡಗಿಸಿಕೊಂಡು ಎಲ್ಲರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಸಮಯ ಮೀರಿದೆ, ಇನ್ನು ಹೆಚ್ಚು ನಿಮ್ಮನ್ನು ಪರೀಕ್ಷೆ ಮಾಡೋದು ಬೇಡ ಅಂತ ಕಾಣಿಸುತ್ತೆ. ನನಗೂ ವಯಸ್ಸಾಗಿರೋದ್ರಿಂದ ನಾನು ಬೇಗ ಹೊರಡಬೇಕು. ಏಕೆ ಅಂದರೆ ನನ್ನ ಅಂತ ಹೇಳಿ ಸಾಧ್ಯ ಶಕ್ತಿ ಮೀರಿ ಬಂದಿದ್ದೀನಿ. ಇವತ್ತು ಈ ಒಂದು ಕಾರ್ಯದಲ್ಲಿ, ಈ ಸೇವಾ ಕಾರ್ಯ, ಈಗ ನಾನು ನಿಮ್ಮೆಲ್ಲರಿಗೆ ಎಷ್ಟು ಗೊತ್ತಿದೆಯೋ ಗೊತ್ತಿಲ್ಲ, ನಾನು ಈ ಪಾಂಡವಪುರ ತಾಲೂಕಿನಲ್ಲೇ ಹುಟ್ಟಿದವನಾದ್ರಿಂದ ನಾನು ನನ್ನ ಸೇವೆ ಏನು ಮಾಡಿಲ್ಲ ಯಾರಿಗೂ. ಆದರೆ ಈ ಪಾಂಡವಪುರದಲ್ಲಿ ಈ ಕನ್ನಡ
ಸಂಗತಿ ಒಳ್ಳೇದು ಬೇಗ ಪ್ರೋತ್ಸಾಹಿಸ್ತದೆ ಅನ್ನೋದಕ್ಕೆ ಇದೇ ಸಾಕ್ಷಿ, ಈ ಸಂದರ್ಭವೇ ಸಾಕ್ಷಿ. ನೋಡಿ, ಎಲ್ಲರೂ ಅವ್ರ ಕೈಲಾದಷ್ಟನ್ನ ತಂದು ಕೊಡ್ತಾ ಇದ್ದಾರೆ. ಇಟ್ಬಿಡಿ. ಇದು ಪತ್ರಿಕೆಯಲ್ಲಿ ರೆಕಾರ್ಡ್ ಆಗ್ಬೇಕು ಕೃಷ್ಣೇಗೌಡ್ರೆ. ಇವತ್ತೆಲ್ಲ ಕೊಟ್ಟಿದ್ದ ಲೆಕ್ಕ ಕೊಡ್ತಾರೆ ಕೊನೆಗೆ. ಇದು ಪ್ರಚಾರ ಆಗಲಿ, ಎಲ್ಲರೂ ಬಂದು ನೇರವಾಗಿ ಇದಕ್ಕೆ ಅಕೌಂಟ್ ತೆಗಿಯಪ್ಪ ಪ್ರಕಾಶ್, ಇದಕ್ಕೆ ಸಪರೇಟ್ ಅಕೌಂಟ್ ತೆಗೆದು ಇದಕ್ಕೊಂದು ಸಮಿತಿ ಮಾಡ್ಕೊಂಡು BNG ಅವ್ರನ್ನೇ ಕಾರ್ಯದರ್ಶಿ ಮಾಡ್ಕೊಳ್ಳಿ, ಖಜಾಂಚಿ ಮಾಡ್ಕೊಳ್ಳಿ, ಒಂದು ಇಟ್ಕೊಂಡು. ಈಗ ಅಧ್ಯಕ್ಷ ಜವಾಬ್ದಾರಿ ಜಾಸ್ತಿ ಇದೆ.
ಹಾಗೆ ಹನುಮೇಗೌಡ ಅಂತಕ್ಕಂಥವ್ರು ಅತ್ಯಂತ ಸ್ವಸ್ಫೂರ್ತಿಯಿಂದ 10,000 ರೂಪಾಯಿಗಳನ್ನ ಕೊಡ್ತೀನಿ ಅಂತ ಹೇಳಿ ಸಂತೋಷದಿಂದ ಒಪ್ಪಿ ಇಲ್ಲಿ ಹಿರಿಯ.
ಒಂದ್ ನಿಮಿಷ, HMT ನಿವೃತ್ತ ನೌಕರರಾದಂತಹ ಮರಳಸಿದ್ದಪ್ಪನವರು 5,000 ರೂಪಾಯಿ ಚೆಕ್ ನೋಡಿ ಸ್ಪಾಟ್ ಅಲ್ಲಿ ಹಾಕಿ ಕೊಟ್ಟಿದ್ದಾರೆ. ನಮ್ಮ ರಿಟೈರ್ಡ್ ತಹಶೀಲ್ದಾರ್ ಹನುಮೇಗೌಡರು 10,000 ರೂಪಾಯಿಗಳ ಒಂದು ಸಹಾಯವನ್ನು ಕೊಟ್ಟಿದ್ದಾರೆ. ಅವ್ರಿಗೆ ಚಪ್ಪಾಳೆ ಹೊಡ್ರಿ. ಅದಕ್ಕೆ ಒಂದ್ ಕಡೆ ಹೇಳ್ತಾರೆ, ಮಧ್ಯ ಪ್ರವೇಶಿಸ್ತೀನಿ, ಪೂಜ್ಯ ಗುರುಗಳು ಅನುಮತಿ ಕೊಡ್ಬೇಕು. ದಾನೇನ ಪಾಣಿ ನತು ಕಂಕಣೀನ, ಕೈಗೆ ಉಂಗುರ ಚಿನ್ನ ಹಾಕೊಂಡ್ರೆ ಶ್ರೇಷ್ಠತೆ ಸಿಗೋದಿಲ್ಲ, ಕೊಡುವುದರಿಂದ ಶ್ರೇಷ್ಠತೆ ಸಿಗುತ್ತೆ. ಇದಕ್ಕೆ ಅರ್ಥ ಬಂದಿದೆ ಅಂತ ಅನ್ಕೊಳ್ತೀನಿ.
ಗೌರವಾನ್ವಿತ ಅವರು ಸ್ಥಾಪನೆಯನ್ನ ಮಾಡಿದ್ದಾರೆ.
ಅನೇಕ ಘಟನೆಗಳು ಸಂಭವಿಸಿವೆ. ಒಂದು ಸಂದರ್ಭ, ಮೊನ್ನೆ ಭಾನುವಾರ ಯಾರೋ ನನ್ನನ್ನು ಕರೆದ್ರು, ಪಾಂಡವಪುರದಲ್ಲಿ ಶ್ವಾನಗಳ ಪ್ರದರ್ಶನ ಇದೆ, ನೀವು ಬರ್ಬೇಕು ಅಂದ್ರು. ಹೌದಪ್ಪ, ಬೆಂಗಳೂರು ಮೈಸೂರಿಂದ AC ಕಾರಲ್ಲಿ ನಾಯಿಗಳನ್ನ ಕರ್ಕೊ ಬರ್ತಾವ್ರೆ, ನಾನು ಬರ್ತೀನಿ. ಆದ್ರೆ ಆ ಕಾರ್ನಲ್ಲಿ ಕರ್ಕೊ ಬರ್ತಾ ಇರ್ತಕ್ಕಂಥ ಆ ನಾಯಿಗಳ ಪ್ರದರ್ಶನ ಕರ್ಕೊ ಬರ್ತಾ ಇದ್ದಾರಲ್ಲ, ಅವ್ರ ತಂದೆ ತಾಯಿ ಎಲ್ಲಿದ್ದಾರೋ ಮೊದ್ಲು ಹೇಳಿದ್ರೆ ನಾನು ಕರ್ಕೊ ಬರ್ತೀನಿ ಹೇಳ್ದೆ. ಇವತ್ತು ತಂದೆ ತಾಯಿಗಳ ಅನಾಥಾಶ್ರಮಕ್ಕೆ ಬಿಟ್ಬಿಟ್ಟು AC ಕಾರ್ನಲ್ಲಿ ನಾಯಿಗಳು ಕರ್ಕೊಂಡ್ಬಂದು ಸಾಕ್ತಾ ಇದ್ದಾವೆ, ಕೋಟ್ಯಾಂತರ ರೂಪಾಯಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ. ಅಂತ ಸನ್ನಿವೇಶದಲ್ಲಿ ಇವತ್ತು ಹಿರಿಯರಿದ್ದಾರಲ್ಲ, ಈ ಹಿರಿಯರ ಆದರ್ಶ, ಇವರ ವ್ಯಕ್ತಿತ್ವ, ಇವರ ಮಾರ್ಗದರ್ಶನ ಇವೆಲ್ಲರಿಗೂ ಕೂಡ ಆದರ್ಶ ಆಗ್ಬೇಕು. ಇವತ್ತು ಅಂತ ನಿಟ್ಟಿನಲ್ಲಿ ನಮ್ಮ ಸ್ವಾಮಿಗೌಡರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಇಂಥ ಒಂದು ಹಿರಿಯರನ್ನ ಗೌರವಿಸೋದು ಅರ್ಥಪೂರ್ಣವಾದಂತ ಕಾರ್ಯಕ್ರಮ ಅಂತ ಹೇಳ್ತಾ, ಇವತ್ತು ಈ 100 ವರ್ಷ ಆದ್ರೂ ಕೂಡ, 100 ವರ್ಷದ ಸಮೀಪ ಇದ್ರು ಕೂಡ ಇವರೆಲ್ಲ ಆರೋಗ್ಯವಾಗಿ ಬಂದಿದ್ದಾರೆ ಅಂದ್ರೆ ಅವರ ಮಕ್ಕಳು ಭರವಸೆಯನ್ನ ಕೊಟ್ಟಿದ್ದಾರೆ ಮೇಲ್ಗಡೆ ಭವನವನ್ನ ಮೇಲ್ಗಡೆ ಕಟ್ಟಲಿಕ್ಕೆ.
ಹಿರಿಯರೇ ದೇವರು ಅಂತ ಹೇಳಿ ಅವರನ್ನೆಲ್ಲ ಗೌರವಿಸುವಂತ ಕೆಲಸ ಆಗ್ತಾ ಇದೆ. ಅವರ ಆಶೀರ್ವಾದವನ್ನ ಪಡಿತಾ ಇದ್ದಾರೆ ಸ್ವಾಮಿಗೌಡರು. ನಿಜವಾಗ್ಲೂ ನೂರ್ ಕಾಲ ಅವರು ಬದುಕಲಿ ಆರೋಗ್ಯಪೂರ್ಣವಾಗಿ ಅಂತ ಹೇಳಿ ನಾವು ಸ್ವಾಮಿಗಳೇ ಮಧ್ಯೆ ಹೋಗಿ ಮಧ್ಯೆ ಹೋಗಿ. ನಂತರ ಸ್ವಾಮಿಗೌಡರಿಗೆ ಒಂದು ಗೌರವ ಸಮರ್ಪಣೆ ಕಾರ್ಯಕ್ರಮವನ್ನು ಇಟ್ಕೊಳ್ತಿದ್ದೀವಿ. ಇದಕ್ಕೆ ದಯವಿಟ್ಟು ವೇದಿಕೆಯಲ್ಲಿ ಪ್ರಕಾಶ್ ಮೇನಾಗರ ಮತ್ತು ಮಲ್ಲಿಕಾರ್ಜುನ ಗೌಡರು, ಧನ್ಯಕುಮಾರ್ ಅವರು, ಕೃಷ್ಣೇಗೌಡರು, ನಾರಾಯಣಗೌಡರು, ಸ್ವಾಮಿಗೌಡರು, ಶಿವಾನಂದ ಅವರು.
ಸನ್ಮಾನ ಆಗ್ಲಿ ಅಣ್ಣ, ದಯಮಾಡಿ. ಹೌದೌದು, ಸ್ವಾಮೀಜಿಯವರು ಆ ಸ್ವಾಮಿಗೌಡರನ್ನ ಮತ್ತೆ ಶ್ರೀಮತಿ ಸ್ವಾಮಿಗೌಡರನ್ನ ಅಭಿನಂದಿಸ್ತಾ ಇದ್ದಾರೆ. ದಯಮಾಡಿ ನೀವು ಡಾಮಡಹಳ್ಳಿಯವರು ಒಂದ್ ಕಡೆ ಇರಿ, ಊರಿನ ಸನ್ಮಾನವನ್ನ ನೀವು ಮಾಡುವಿರಿ. ದಯಮಾಡಿ ವೈಯಕ್ತಿಕವಾಗಿ ಮಾಡ್ಲಿಕ್ಕೆ ಬಂದಿರೋರು ದಯಮಾಡಿ ಈ ಕಡೆ ಬರಬೇಕು. ಹಾ ಹಾ ನಮ್ದು ಹಾಕೊಳ್ಳಿ ತಡ್ರಿ ರಜೆಗೌಡ್ರೆ.
ನಿಶ್ಚಲಾನಂದ ಸ್ವಾಮೀಜಿಯವರು ಅವರ ಒಂದು ನೇತೃತ್ವದಲ್ಲಿ ನಾವು ಅವರ ಸಲಹೆ ಸಹಕಾರದ ಮೇರೆಗೆ.
ಹಬ್ಬದ ಶುಭಾಶಯ ಏಳು ಜನುಮಗಳು ಮರೆಯದ ಅನುಭವ ಹಬ್ಬದ.